Hello guys, welcome to my YouTube channel.
Welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಹಾಸನದಲ್ಲಿ ತುಂಬಾ ಭರ್ಜರಿ ಹಬ್ಬ ಮಾಡ್ತಾವ್ರಂತ ಈದ್ ಮಿಲಾದ್, ಅದಕ್ಕೆ ಹೋಯ್ತಾ ಇದೀವಿ ನಾವು. ಇಲ್ಲಿ ನೋಡಿ, ನಾನು, ಶುಯೇಬ್ ನವಾಜು, ಜುನೇದು, ಉಬೇದ್ ಅಂತ ಹೋಯ್ತಾ ಇದೀವಿ. ಇನ್ನು ಈಗ ಹೋಯ್ತಾ ಇರೋದು. ಇನ್ನು ಎಷ್ಟು ಗಂಟೆಗೆ ಹೋಯ್ತೀವಿ ಅಂತ ಗೊತ್ತಿಲ್ಲ, ಒಟ್ನಾಗ ಹೋಯ್ತಾ ಇದೀವಿ.
ಹಲೋ ಸುಫಿ.
ಇಲ್ಲಿ BMW ದಲ್ಲಿ ಹೋಯ್ತಾ ಇದೀವಿ ನೋಡಿ. ನೋಡಿ ಅಣ್ಣ, ಇನ್ನೂ ಈಗ ಪೆಟ್ರೋಲ್ ಹಾಕಿಸ್ತಾ ಇದೀವಿ. ಇಲ್ಲಿ ನಮ್ಮ ಅಣ್ಣ ಪೆಟ್ರೋಲ್ ಹಾಕ್ತಾರೆ ಅಣ್ಣ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಡಿ ಇನ್ ಜುನೇದು, ಶೇವ್, ಹಾಯ್ ಮಾಡಪ್ಪ.
ಹಾಯ್.
ಪೆಟ್ರೋಲ್ ಹಾಕಿಸ್ಕೊಂಡು ಹೋಯ್ತಾ ಇದೀವಿ ಈಗ. ಇಲ್ಲಿ ಶುಯೇಬ್ ನವಾ ಡ್ರೈವರ್.
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ಹೋಯ್ತಾ ಇದೀವಿ ಇನ್ನುವೇ. ಇಲ್ಲಿ ನೋಡಿ ಟವರು, ನೀವೇನ್ ನೋಡಿಲ್ವೇನೋ ನೋಡ್ಕೊಳ್ಳಿ. ಆಟೋ ಮೇಲೆ ಏನೋ ಗಾದೆ, ನಂದಿತಾ ಕೌಶಿಕ.
ಇಬ್ರು ನನ್ನ ಮಕ್ಳು, ನನ್ನ ಮಕ್ಳು.
ಯಾರ್ದಪ್ಪ?
ನನ್ನ ಮಕ್ಳು.
ಇವ್ರ ಮಕ್ಳಂತ ಇಬ್ರು. ಯಾರು ಪೊಲೀಸಿಗೆ ಟ್ಯಾಗ್ ಮಾಡಬೇಡಿ, ಇವನಿಗೆ 22 ವರ್ಷ.
DL ಮಾಡಿಸ್ಕೊಂಡಿಲ್ಲ ಆದ್ರೆ.
ಮಾಡಿಸ್ಕೊಂಡಿಲ್ಲ ಇನ್ನುವೇ, ಮಾಡ್ಸಕ್ಕೆ ಹೋಯ್ತಾ ಇರೋದಂತ ತಿಳ್ಕೊಳ್ಳಿ. ಇನ್ನು ಹೋಯ್ತಾ ಇದೀವಿ ಈಗ. ಹೇಳಪ್ಪ.
ಹಲೋ ಗಾಯ್ಸ್, ಎಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಸ್ತೀನಿ.
ನೋಡಿ ಬ್ರದರ್, ನಮ್ಮ ಹುಡುಗರು ಸಾಂಗ್ ಇದೆ ಗಾಡಿನ ಮುಂದಕ್ಕೆ ಹೋಗಲ್ಲ ಅಂತಾರೆ. ಇಲ್ಲಿ ನೋಡಿ ಇವನೇ.
ಸಾಂಗ್ ಬೇಕೇ ಬೇಕು, ಗಾಡಿ ಮುಂದೆ ಹೋಗ್ಬೇಕು.
ಹಾ.
ಇಲ್ಲ ಅಂದ್ರೆ ಕೈ ಕಾಲು.
ಪೆಟ್ರೋಲ್ ಇಲ್ಲ ಅಂದ್ರೆ ಸಾಂಗ್ ಬೇಕು. ಪೆಟ್ರೋಲ್ ಇಲ್ಲದೆ ತಳ್ಕೊಂಡು ಹೋಯ್ತಾರೆ, ಸಾಂಗ್ ಇಲ್ಲದೆ ಹೋಗಲ್ಲ ಇವರು.
ನೊಂದಿದ್ದೇನೆ.
ಶೇಬ್ ನವಾಜ್, ಜುನೇದ್, ಫುಲ್ ಆಶಿಕ್.
Feeling boy.
Feeling boy. ನೋಡಿ ಬ್ರದರು, ವ್ಯೂ ಹೆಂಗೈತಿ ಇನ್ನುವೆ. ಸೂರ್ಯ ನೀವಂತೂ ನೋಡಿಲ್ಲ, ನೋಡ್ಕೊಳ್ಳಿ ಸೂರ್ಯ. ಇಲ್ಲಿ ಮನೆ ನೀವಂತೂ ನೋಡಿಲ್ಲ, ನೋಡ್ಕೊಳ್ಳಿ ಮನೆ. ಜೀಪು ಹಳೆ ಕಾಲದ್ದು. ನಾನು ಕನ್ನಡದಲ್ಲಿ ಮೊದಲು ಮೊದಲು ವ್ಲಾಗ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ
ಹಾಸನಕ್ಕೆ ಹೋಗಿ ತೋರಿಸ್ತೀನಿ.
ಹಾಸನಕ್ಕೆ ಹೋಗಿ ತೋರಿಸ್ತೀನಿ. ಇನ್ನು ತೋರಿಸ್ತೀನಿ. ಹಾಸನಕ್ಕೆ ಹೋಗಿ ತೋರಿಸಲ್ಲ, ಇನ್ನು ಹೋಯ್ತಾ ಹೋಯ್ತಾ ತೋರಿಸ್ತೀನಿ. ಅಲ್ಲಿ ನೋಡಿ, ಇದು ಮಾವಿನ ಮರ ಇದು.
ಆಮೇಲೆ ಏನ್ ಹೇಳ್ಬೇಕಂತ ಬರ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. ಹೋಯ್ತಾ ಇದೀವಿ. ಹೆಂಗಿದೆ? ಸುಮ್ನೆ ಅದೇ ಹೋಗ್ಬಿಡ್ತೈತೆ.
ಅದೇ ಹೋಗ್ಬಿಡ್ತೈತೆ.
ಆ
ಏನ್ ಆಟೋ ಡ್ರೈವ್ ಐತೆ ಅದ್ರಲ್ಲಿ, ಅದೇ ಹೋಗ್ಬಿಡ್ತೈತೆ.
BMW
cruise control ಐತೆ, ಕ್ರೂಸ್ ಕಂಟ್ರೋಲ್.
ಕ್ರೂಸ್ ಕಂಟ್ರೋಲ್ ನಿಮಗೆ ಗೊತ್ತಿಲ್ವ ಏನಪ್ಪಾ ಕ್ರೂಸ್ ಕಂಟ್ರೋಲ್ ಅಂದ್ರೆ?
ನಿನಗ್ ಗೊತ್ತಿಲ್ಲ ಬಿಡು.
ನೋಡಿ ಗಾಯ್ಸ್, ವ್ಯೂ ಹೆಂಗಿದೆ, ಬರೀ ಹೆಂಗ್ ಹೋಯ್ತೈತೆ ಇಲ್ಲಿ ನೋಡಿ. ವ್ಯೂ ಹೆಂಗೈತ್ ನೋಡಿ, ಬರೀ ಹೆಂಗೆ. ಐಸ್ ಕ್ರೀಮ್ ತಿಂತೀರಾ? ಬಿಡಿ, ಹೋಗ್ಬಿಡ್ತು ಅದು. ನೋಡಿ ಗೈಸ್, ಇಲ್ಲೆಲ್ಲ ಹೊಸ ರೋಡ್ ಆಗೈತೆ. ನಾವು ಹಿಂದಿನ ಸತಿ ಬಂದಾಗ ಏನು ಹೊಸ ರೋಡ್ ಇರ್ಲಿಲ್ಲ, ಈಗ ಹೊಸ ರೋಡ್ ಮಾಡೋರು. ಇಲ್ಲಿ ನೋಡಿ, ಹೊಸ ಹೊಸ ರೋಡ್ ಮಾಡೋವ್ರೆ. ಡೌನ್ ಅಲ್ಲಿ ಹೆಂಗ್ ಬರ್ತೈತೆ ನೋಡಿ, ಹಿಂಗೆ ಬರೋದ್ ಗಾಡಿ ಶ್ರೀ ಅಂತ. ಜಗಳ ಮಾಡ್ತಾರ ಅಣ್ಣಂದಿರು, ಏನ್ ಜಗಳ ಮಾಡ್ತಾರ ಅಂತ ಗೊತ್ತಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಿಂಗಿದ್ರೆ ಹೆಂಗ್ ಚೆನ್ನಾಗ್ ಕಾಣುತ್ತೆ. ಈ ಕಡೆ ಏನು ಕಾಣ್ತಾ ಇಲ್ಲ, ಬರೀ ಮನೆ ಮನೆ. ಈ ಕಡೆ ನೋಡಿ ವ್ಯೂ ಹೆಂಗಿದೆ.
ಯಾರೇ
ಸಿಮೆಂಟ್ ರೋಡು ಸ್ಮೂತ್. ಆಹಾ, ನೀವ್ ಯಾರ್ಯಾರ ಮನೆಯಲ್ಲಿ ಡಿಮೋಟಿವೇಟ್ ಆಗಿ ಕೂತಿದ್ದೀರಾ ಅವರೆಲ್ಲ ಈ ಹಾಡ್ ಕೇಳಿ ಸಾಕು, ಮೋಟಿವೇಟ್ ಬಂದ್ಬಿಡುತ್ತೆ, ಮೋಟಿವೇಶನ್ ಬಂದ್ಬಿಡುತ್ತೆ. KGF song.
ಎಲ್ಲೋದ್ರು ಇವಂದಂತೂ ಮುಗಿಯಲ್ಲ, ಬರೀ ಎಲ್ಲೋದ್ರು ಸೈಡಿಗೆ ಹಾಕು ಸೈಡಿಗೆ ಹಾಕು. ಇದೇನ್ ಹೋಟೆಲ್ ಟ್ಯಾಂಕಿಂಗ್ ಇಟ್ಕೊಂಡಿದಾರೇನೋ ಗೊತ್ತಿಲ್ಲ. 50 ಕಿಲೋಮೀಟರ್ಗೆ ಒಂದೊಂದ್ಸಲಿ ಗಾಡಿ ನಿಲ್ಸು ಅಂತ ನೀನು. ಇಂಥ ನನ್ನ ಮಕ್ಳು ಜೊತೆ ಇಂಥ ನನ್ನ ಮಕ್ಳು ಜೊತೆ ಬಂದ್ಬಿಟ್ರೆ ಮುಗೀತು ಕತೆ.
5 ಕಿಲೋಮೀಟರ್ ನೋಡಿ ಗುರು, ಹೋಯ್ತಾ ಹೋಯ್ತಾ ನಿಲ್ಸಿದ್ವಿ ಯಾಕೋ. ಇಲ್ಲಿ ನೋಡಿ ಹೆಂಗೈತ್ ವ್ಯೂ. ಹಳ್ಳಿ ಹಳ್ಳಿ ಲೈಫ್, ಹಳ್ಳಿ ಲೈಫೇ ಗುರು. ಏನಂದ್ರು ಹಳ್ಳಿ ಲೈಫ್ ಹಳ್ಳಿ ಲೈಫ್, ಹಳ್ಳಿ ಲೈಫ್ ಒಳ್ಳೆ ಒಳ್ಳೆ ಸಿಟಿಲ್ ಬರಲ್ಲ ಗುರು. ನೋಡಿ
ಏನಾಗ್
ಹೋಯ್ತಾ ಇದ್ವಿ, ಏನಾಯ್ತಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಯಾವ್ದು ಆಕ್ಸಿಡೆಂಟ್ ಆಗೈತೆ ಹಂಗೆ ಇಲ್ಲಿ. ಏನಾದ್ರೂ ಆಗ್ಲಿ ಗಾಯ್ಸ್, ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಕಾಯ್ತಾರೆ. ನಿಧಾನಕ್ಕೆ ಸೇಫ್ ಆಗಿ ಹೋಗಿ. ಒಂದ್ 10 ನಿಮಿಷ ಲೇಟ್ ಆದ್ರೆ ಏನಾಗ್ಬಿಡುತ್ತೆ? ಹೊಟ್ಟೆ ಹಸುದ್ರೇನು ಹಸ್ಕೊಂಡು ಹೋಗಿ, ಜೀವನ ಬೇಕಂದ್ರೆ ಹಸ್ಕೊಂಡು ಹೋಗ್ಬೇಕು, ಮಲ್ಕೊಂಡು ಹೋಗ್ಬೇಕು, ನಿಧಾನಕ್ಕೆ ಹೋಗಿ, ಏನಾದ್ರೂ ಆಗ್ಲಿ. ಹಾಸನಕ್ಕೆ ಎಂಟ್ರಿ ಆಗ್ಬಿಟ್ವಿ ಅವಾಗ್ಲೇ ಆದ್ವಿ. ಸುಮ್ನೆ ಬೋರ್ಡ್ ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ಸಿಗ್ನಲ್ ಬಿತ್ತು ಗಾಯ್ಸ್.
5 ಸೆಕೆಂಡ್.
ಆ ಬರೀ 5 ಸೆಕೆಂಡು, ಹೆಂಗೋ ಪುಣ್ಯ. ಅಲ್ಲಿ ನೋಡಿ ಟೈಮಿಂಗ್ಸ್.
ಸಿಗ್ನಲ್ ಮುಗೀತು. ಬಂದು ನಿನ್ಕೊಂಡ್ವಿ, ನಿನ್ಕೊಂಡು ಒಂದು 10 ಸೆಕೆಂಡ್ ಆಯ್ತು ಅಷ್ಟೇ, ಸಿಗ್ನಲ್ ಆಗ್ಬಿಡ್ತು. ಹೋಯ್ತಾ ಇದೀವಿ ಈಗ. ಇಲ್ಲಿ ನೋಡಿ, ಇನ್ನು ಹೋಯ್ತಾ ಇದೀವಿ. ಇಲ್ಲಿ ಇವ್ರಿಗೆ ಬಿತ್ತು ಈಗ ಸಿಗ್ನಲ್. ಇಲ್ಲಿ ಅಣ್ಣಂದಿರು ನಿಂತು
ಅಯ್ಯೋ ದೇವರೇ ನೀನು ಇದ್ದರೆ.
ಇವ್ರಿಗೂ ಬಿತ್ತು ಸಿಗ್ನಲ್ಲು. ನಮ್ದು ಸಿಗ್ನಲ್ ಆಗ್ಬಿಡ್ತು, ಹೋಯ್ತಾ ಇದೀವಿ. ಇಲ್ಲಿ ನೋಡಿ ಗಾಯ್ಸ್, ಕಾಲೇಜು. ನೀವು ಕಾಲೇಜ್ ಓದಕ್ ಬಂದ್ರೆ ಇಲ್ಲಿಗೆ ಬನ್ನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ಅರ್ಧ ಪರ್ಸೆಂಟ್ ಕಮ್ಮಿ ಅಂತೆ. ಗಾಯ್ಸ್, ಇಲ್ಲೊಂದ್ ಸ್ವಲ್ಪ ಲೈಟ್ ಹಾಕವ್ರೆ, ಲೈಟಿಂಗ್ಸ್ ಲೈಟಿಂಗ್ಸ್ ಲೈಟಿಂಗ್ಸ್. ಇಲ್ಲಿ ಇನ್ನು ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ.
अभी सामने
ಗಾಯ್ಸ್, ಇಲ್ಲೂ ಲೈಟಿಂಗ್ಸ್ ಹಾಕವ್ರೆ. ಈಗ ಕಾಣ್ತಾ ಇಲ್ಲ, ಬೆಳಕೈತೆ. ಈಗ ಮುಂದೆ ವಿಡಿಯೋ ತೋರಿಸ್ತೀನಲ್ಲ, ಒಂದ್ ಸ್ವಲ್ಪ ನೈಟ್ ಆಗುತ್ತೆ, ನೈಟಲ್ಲಿ ತೋರಿಸ್ತೀನಿ ನಿಮಗೆ. ಡಿಜೆ ಗಿಜೆ ಎಲ್ಲ ಬಂದೈತಂತೆ. 18 ಏನೋ ಡಿಜೆ ತರ್ಸವ್ರಂತೆ, ನಮಗೂ ಗೊತ್ತಿಲ್ಲ, ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ.
शादी होना किसी
ಏ ನನ್ ಮಗ ಮದ್ವೆ ಅಂತವನೆ. ಇಲ್ಲಿ ನೋಡಿ,
ಟಿಪ್ಪು ನಗರ್
ಟಿಪ್ಪು ನಗರ್ ಮುಂದೆ ಐತಂತೆ.
ಆಡಿ
ನೋಡಿ ಗಾಯ್ಸ್, ಫ್ಲಾಗ್ ಆಗೋರು ಇದ್ರು. ಆಡಿ ಆಡಿ. ಇನ್ನು ಮುಂದೆ ತುಂಬಾ ಚೆನ್ನಾಗಿ ಮಾಡ್ತವ್ರಂತೆ. ಹಿಂದಿನ ಸತಿ ಬಂದಿದ್ದೆ, ಅದಕ್ಕಿಂತ ಚೆನ್ನಾಗಿ ಮಾಡ್ತವ್ರಂತೆ. ಬನ್ನಿ ತೋರಿಸ್ತೀನಿ.
ये गंगा में जाया वो रोड फुल साफ था।
ಒಂದ್ ಸ್ವಲ್ಪ
ಸ್ವಲ್ಪ ಸೈಡ್ಗೆ ಅಜ್ಜಿ.
ಹಿಂಗೆ ವಯಸ್ಸಾದ್ರೆ ಮನೆಯಲ್ಲಿ ಯಾರಾದ್ರೂ ದೊಡ್ಡವ್ರು ಬಂದು ರೋಡ್ ಕ್ರಾಸ್ ಮಾಡಿಸಿ ಏನಾದ್ರು ಮಾಡಿಸಿ, ಹಿಂಗಾದ್ರೆ ಪಾಪ ಅವರಿಗೆ ಆಯ್ತಾ ಇಲ್ಲ, ಹೋಗಕ್ಕೆ ಆಯ್ತಾ ಇಲ್ಲ ಪಾಪ.
कंधा उतर को मारना
ಪಕಡ್ಕೊ ಮಾರಿಂಗೆರೆ.
ಇಲ್ಲೂ ಹಾಕೋರೆ, ಇಲ್ಲೂ ಫ್ಲಾಗ್ ಎಲ್ಲ ಅಂಟ್ಸವ್ರೆ, ಇಲ್ಲೂ ಹಾಕೋರೆ. ಲೆಫ್ಟಿಗೆ ಹೋಗ್ಬೇಕು. ಇಲ್ಲಿ ಹಾಸನದಲ್ಲಿ ಗಲ್ಲಿ ಗಲ್ಲಿಲೆಲ್ಲ ಇದ್ ಮಾಡೋದು, ಏನಪ್ಪಾ ಅದು ಲೈಟಿಂಗ್ ಹಾಕ್ಸೋದು ಗಲ್ಲಿ ಗಲ್ಲಿಲೆಲ್ಲ. ಯಾರು ಇಲ್ಲೇ ಪಾರ್ಕ್ ಮಾಡಿ ಹೋಯ್ತಾ ಇದೀವಿ, ಯಾಕಂದ್ರೆ ಅಲ್ಲಿ ಹೋಗಕ್ಕೆ ಜಾಗ ಇಲ್ಲ ಗಾಯ್ಸ್, ಅದಕ್ಕೆ ಇಲ್ಲೇ ಪಾರ್ಕ್ ಮಾಡಿ ಹೋಯ್ತಾ ಇದೀವಿ. ಬೇಗ ಹೋಗ್ಬೇಕು. ನೋಡಿ ಅಲ್ಲೇ ಅಲ್ಲೇ ಮುಂದೆ ಹೋಯ್ತಾರ ನೋಡಿ, 3 ಜನ. ರೋಡೇ ಕ್ರಾಸ್ ಮಾಡಕ್ ಆಯ್ತಾ ಇಲ್ಲ, ಅಷ್ಟು ಅಷ್ಟು ಟ್ರಾಫಿಕ್, ರೋಡೇ ಕ್ರಾಸ್ ಮಾಡಕ್ ಆಯ್ತಾ ಇಲ್ಲ ಇಲ್ಲಿ. ಇಲ್ಲಿ ನೋಡಿ, ಸ್ವಲ್ಪನೂ ರೋಡೇ ಕ್ರಾಸ್ ಮಾಡಕ್ ಆಯ್ತಾ ಇಲ್ಲ. ವಾಯ್ಸ್ ಕಮ್ಮಿ ಬರ್ತೈತೇನೋ ನೋಡಿ, ನನ್ ವಾಯ್ಸ್ ಕಮ್ಮಿ ಬರ್ತೈತೇನೋ. ಗಾಯ್ಸ್, ಎಷ್ಟು ಟ್ರಾಫಿಕ್ ಇದೆ ನೋಡಿ ಗಾಯ್ಸ್. ಇಲ್ಲಿ ನೋಡಿ, ಎಲ್ಲೂ ಹೋಗಕ್ ಜಾಗ ಇಲ್ಲ. ಎಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇದು ಗಾಯ್ಸ್. ಗಲ್ಲಿ ಗಲ್ಲಿ ಒಳಗಡೆ ಹೋಯ್ತಾ ಇದೀವಿ. ಇಲ್ಲಿ ನೋಡಿ, ಇನ್ನು ಎಲ್ಲಾಯ್ತಂತ ಗೊತ್ತಾಯ್ತಾನೆ ಇಲ್ಲ. ಇಲ್ಲಿ ನೋಡಿದ್ರೆ 18 ಡಿಜೆ ಐತೆ. 18 ಡಿಜೆ ಅಲ್ಲಿ ನಮಗೆ ದೊಡ್ಡ ಡಿಜೆ ಬೇಕು.
ಲೊಕೇಶನ್
ಯಾವ್ದು ಲೊಕೇಶನ್ ಅಂತಾನೆ ಗೊತ್ತಾಯ್ತಾ ಇಲ್ಲ. ಎಲ್ಲಿ ಇಲ್ಲಿ ಹೇಳಕ್ ಆಯ್ತಾ ಇಲ್ಲ ನೋಡಿ.
ನೋಡಿ ಬ್ರದರ್ ಗಾಯ್ಸ್, ಇಲ್ಲೆಲ್ಲ ಆಗೋರ ಫ್ಲಾಗ್. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿವರ್ಗ.
डीजे सामने नाश्ता।
ಇಲ್ಲಿ ನೋಡಿ, ಮುಂದೆ ಒಂದು ಡಿಜೆ ಐತೆ ಗಾಯ್ಸ್. ಇಲ್ಲಿ ನೋಡಿ, ಬನ್ನಿ ಮುಂದೆ ತೋರಿಸ್ತೀನಿ. ಸೌಂಡ್ ಕೇಳಿಸ್ತಾ ಇಲ್ವೇನು? ನೋಡಿ ಗಾಯ್ಸ್, ಕೇಳಿಸ್ತಾ ಇಲ್ವೇನು? ಶೇಪ್ ಆಗ್ತಾ ಇರೋದು ನಮ್ಮೊಬ್ಬ ಇಲ್ಲ ನೋಡಿ, ಜುನೇದು ನೋಡಿ ಗಾಯ್ಸ್. ಲೈಟಿಂಗ್ಸ್ ಎಲ್ಲ ಫುಲ್ಲು ಮಿಂಚ್ ಮಿಂಚ್ಬಿಟ್ಟವ್ರೆ ಹಾಸನ ಎಲ್ಲ. ಗೈಸ್, ಕಾರ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಎಲ್ಲೋ ನಿಲ್ಸ್ ಬಂದ್ಬಿಟ್ಟವ್ರು ನಮ್ಮ ಹುಡುಗರು. ಇಲ್ಲಿ ಇವನೇ ನಿಲ್ಸಿರೋದು, ಎಲ್ಲಿ ನಿಲ್ಸೋ ಅಂತ ಗೊತ್ತಿಲ್ಲ. ಹುಡ್ಕೊಂಡು ಹೋಯ್ತಾ ಇದ್ದೀನಿ, ಅರ್ಧ ಗಂಟೆಯಿಂದ ಹುಡುಕ್ತಾ ಇದೀವಿ ಕಾರು. ನೋಡಿ ಗಾಯ್ಸ್, ಹೋಯ್ತಾ ಇದೀವಿ. ಹಂಗೆ ಟೀ ಕುಡಿಯೋಣ ಅಂತ ಮೊದ್ಲು, ಅದಕ್ಕೆ ಟೀ ಕುಡಿತಾ ಇದೀವಿ. ಇಲ್ಲಿ ನೋಡಿ ಜುನೇದ್.
ಸುಸ್ತಾಗ್ಬಿಟ್ಟಿದೆ ಫುಲ್ಲು. ಈಗ ಟೀ ಕುಡಿಬೇಕು, ಎನರ್ಜಿ ಬರ್ಬೇಕು ಅಂದ್ರೆ ಟೀ ಕುಡ್ಕೊಂಡು ಇವಾಗ ಮುಂದೆ
ಗಾಯ್ಸ್, ಹೋಯ್ತಾ ಇದ್ವಿ, ಏನಾಯ್ತಂತ ಗೊತ್ತಿಲ್ಲ, ಗಾಡಿ ಏನೂ ಆಗ್ಲಿಲ್ಲ.
ಏನು ಆಗಿಲ್ಲ. ಟೀ ಕುಡಿಯಕ್ ನಿಲ್ಸಿದ್ವಲ್ಲ, ಹಂಗೆ ಚೆಕ್ ಮಾಡ್ಕೋತಿದೀವಿ ಅಷ್ಟೇ. ಇಲ್ಲಿ ನೋಡಿ.
ಏನಾಯ್ತು?
ಏನು ಆಗಿಲ್ಲ, ಬರೀ ಸುಟ್ಟ.
ಗಾಯ್ಸ್ ನೋಡಿ ಗಾಯ್ಸ್, ಎಲ್ಲ ಆಯ್ತು, ಹಬ್ಬ ಎಲ್ಲ ಆಯ್ತು, ಟೀ ಕುಡ್ದು ಆಯ್ತು, ಈಗ ಹೋಯ್ತಾ ಇದೀವಿ.
ಮನೆ ಕಡಿಕೆ, ಮನೆ ಕಡಿಕೆ.
Home town. Show show.
ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ, ಯಾರೇ ಅದು?
ವ್ಲಾಗ್ ಚೆನ್ನಾಗಿ ಕಾಣಿಸಿದ್ರೆ ಲೈಕ್, ಶೇರ್, subscribe ಮಾಡಿ ಗಾಯ್ಸ್.
ಅಷ್ಟೇ.